ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಸೊ ಇಂದಿನ ಸಂಚಿಕೆಯಲ್ಲಿ ನಾವು ಮಂಡಿ ಅಂದರೆ ಏನು, ಅದು ಎಲ್ಲಿರುತ್ತೆ, ಅದರ ಒಳಗಡೆ ಏನಿರ್ತವೆ, ಅದರ ಬಗ್ಗೆ ತಿಳ್ಕೊಳ್ಳೋಣಂತೆ. ಇದು ಮೊಣಕಾಲು, ಮಂಡಿ ಅಂತಲೂ ಕರೀತಾರೆ, ನೀ. ಈ ನೀ ಜಾಯಿಂಟಲ್ಲಿ ಏನಿರುತ್ತೆ ಅಂತಂದರೆ, ಇಲ್ಲಿಂದ ಕೆಳಗಡೆಯಿಂದ ಒಂದು ಮೊಳೆ ಇರುತ್ತೆ. ಇದಕ್ಕೆ ಇಲ್ಲಿ ಎರಡು ಮೊಳೆ ಬರ್ತವೆ. ಇದಕ್ಕೆ ಫಿಬಿಯಾ ಮತ್ತು ಟಿಬಿಯಾ ಅಂತ ಕರೀತಾರೆ. ಇಲ್ಲಿಂದ ತೊಡೆಯಿಂದ, ಪೃಷ್ಠದ ಭಾಗದಿಂದ ತೊಡೆ ಮೊಣಕಾಲಿನವರೆಗೂ ಇನ್ನೊಂದು ಮೊಳೆ ಬರುತ್ತೆ, ಇದಕ್ಕೆ ಫೀಮರ್ ಅಂತ ಕರೀತಾರೆ. ಈ ಎರಡು ಮೊಳೆ, ಈ ಮಧ್ಯದಲ್ಲಿ ಇನ್ನೊಂದು ಚಿಕ್ಕದೊಂದು ಮೊಳೆ ಇರುತ್ತೆ, ಅದಕ್ಕೆ ಪಟೇಲ ಅಂತ ಕರೀತಾರೆ. ಮುಟ್ಟು ನೋಡ್ಕೊಂಡ್ರೆ ಹಿಂಗೆ ಹಿಂಗೆ ಅಲ್ಲಾಡಿದ್ರೆ ಅಲ್ಲ ಅಲ್ಲಾಡುತ್ತದೆ, ಆ ಕಡೆ ಈ ಕಡೆ ಮುಂದಕ್ಕೆ ಪಕ್ಕಕ್ಕೆ ಹಿಂಗೆ ಜರುಗುತ್ತೆ ಹಿಂಗೆ. ಇದಿಷ್ಟು ಮೊಣಕಾಲು. ಇದೊಂದೇ ನಾವು ನೋಡಬಾರ್ದು. ಮೊಣಕಾಲು ನೋವು ಬರಲಿಕ್ಕೆ ಬರೀ ಮೊಣಕಾಲು ಒಂದೇ, ಮಂಡಿ ಒಂದೇ ಇಲ್ಲಿ ಕಾರಣ ಅಲ್ಲ. ನಮ್ಮ ಕಾಲು, ಪಾದ ನೋಡಿ, ಈ ಪಾದನೂ ಅಷ್ಟೇ. ಈ ಪಾದ, ಈ ಅಂಗ್, ಇಲ್ಲಿ ನಾವು ಗೆಜ್ಜೆ ಹಾಕ್ಲುವಂಥ ಜಾಗ ಇದು ಅಂಗಾಲು, ಪಾದ. ಪಾದದಲ್ಲಿ ಈ ಭಾಗದಲ್ಲಿ ನಮಗೆ ವೆಯ್ಟ್ ಬೇರಿಂಗ್ ಪಾಯಿಂಟ್ಸ್ ಅಂತ ಇರ್ತವೆ. ಒಂದು, ಎರಡು ದೊಡ್ಡ ಬೆರಳು ಮತ್ತು ಎರಡನೇ ಬೆರಳು ಮಧ್ಯದಲ್ಲಿ, ಮತ್ತು ಕಿರುಬೆರಳು ಮತ್ತು ನಾಲ್ಕನೇ ಬೆರಳು ಮಧ್ಯದಲ್ಲಿ, ಮತ್ತು ಹಿಮ್ಮಡಿಯ ಭಾಗದಲ್ಲಿ ವೆಯ್ಟ್ ಬೇರಿಂಗ್ ಪಾಯಿಂಟ್ಸ್ ಅಂತ ಇರ್ತವೆ. ಈ ವೆಯ್ಟ್ ಬೇರಿಂಗ್ ಪಾಯಿಂಟ್ಸ್ ಏನಾಗ್ತದೆ ಅಂತಂದರೆ, ನಾವು ಯಾವಾಗ ನಮಗೆ ಸ್ವಲ್ಪ ಮೊಣಕಾಲು ನೋವು ಸ್ಟಾರ್ಟ್ ಆಗೋದು ಈ ಒಳ ಭಾಗದ ಮಂಡಿ ಈ ಕಡೆಯಿಂದ, ಈ ಕಡೆಯಿಂದ ಸ್ವಲ್ಪ ಮೊಣಕಾಲು ನೋವು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಇಂಗ್ಲೀಷಲ್ಲಿ ಮೀಡಿಯಲ್ ಸೈಡ್ ಅಂತಾರೆ, ಇದಕ್ಕೆ ಲ್ಯಾಟ್ರಲ್ ಅಂತ ಕರೀತಾರೆ. ಒಳ ಮೊಣಕಾಲು ಮತ್ತು ಹೊರಗಡೆ ಭಾಗ, ಒಳಭಾಗ ಮತ್ತು ಹೊರಗಡೆ ಭಾಗ. ಈ ಭಾಗದಲ್ಲಿ ಮೊದಲು ನಮಗೆ ನೋವು ಕಾಣೋದು. ಈ ಮೊದಲು ಇಲ್ಲಿ ನೋವು ಕಾಣದಾಗೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ತೇವೆ. ಈ ನೆಗ್ಲಿಜೆನ್ಸಿನಲ್ಲಿಂದ ಏನಾಗ್ತಾ ಹೋಗ್ತದೆ ಅಂತಂದರೆ, ಈ ನೋವು ನಿ ನಿಧಾನಕ್ಕೆ ಈ ಮಂಡಿಯಿಂದ ಕೆಳಭಾಗಕ್ಕೆ ಹರಿಯುತ್ತದೆ, ಇಲ್ಲಿಂದ ಮತ್ತೆ ಈ ಕಡೆ ಹೋಗುತ್ತೆ, ಈ ಕಡೆಗೆ. ನಂತರ ಮಂಡಿಯ ಹಿಂಭಾಗದಲ್ಲಿ ನೋವು ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಥರ ಆದಾಗ ಏನಾಗ್ತದೆ ಅಂತಂದರೆ, ಇಲ್ಲಿರುವಂಥ ಮಾಂಸಖಂಡಗಳು, ಇದು ತೊಡೆಯ ಮಾಂಸಖಂಡಗಳು, ತೊಡೆಯ ಹಿಂಭಾಗದ ಮಾಂಸಖಂಡಗಳು ಮತ್ತು ಮೀನುಖಂಡ ಭಾಗದ ಮಾಂಸಖಂಡಗಳಲ್ಲಿ ವೀಕ್ನೆಸ್ ಸ್ಟಾರ್ಟ್ ಆಗಿ ಈ ಕಾಲಲ್ಲಿ ಗ್ರಿಪ್ಪು ಕಡಿಮೆ ಆಗ್ತಾ ಹೋಗುತ್ತೆ. ಈ ಗ್ರಿಪ್ ಕಡಿಮೆ ಆದಾಗ ಏನಾಗ್ತಾ ಹೋಗ್ತದೆ, ಈ ಎರಡೂ ಮೂಳೆಗಳ ಮಧ್ಯದಲ್ಲಿ ಏನು ಜಾಯಿಂಟ್ ಈ ಗ್ಯಾಪ್ ಏನಿದೆಯಲ್ಲ, ಈ ಗ್ಯಾಪ್ ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಈ ನಿಧಾನ ಕಡಿಮೆ ಆದಾಗ ಏನಾಗ್ತದೆ, ಈ ಕಾಲು ಚಿಕ್ಕದಾಗೋಗುತ್ತೆ. ಇದು ಒಂದು ಕಾಲು ದೊಡ್ಡದು, ಒಂದು ಕಾಲು ಚಿಕ್ಕದು. ಈ ದೊಡ್ಡದು ಚಿಕ್ಕದು ಕಾಲು ಮಧ್ಯದಲ್ಲಿ ಏನಾಗುತ್ತೆ, ನಾವು ವಾಕ್ ಮಾಡಬೇಕಾದ್ರೆ, ನಡಿಬೇಕಾದ್ರೆ ಒಳ್ಳೆ ಬಾತ್ಕೋಳಿ ಥರ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅಂದರೆ ಇದಕ್ಕೆ ಡಕ್ ವಾಕ್ ಅಂತ ಕರೀತಾರೆ. ಹಿಂಗೆ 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 ಹೋಗೋದು. ನೀವು ನೋಡ್ಬೋದು, ಹಳೇ ಅಜ್ಜಿಗಳು ತಾತಗಳು ಅವ್ರನ್ನೆಲ್ಲ ನೋಡಿಕೊಂಡ್ರೆ ವ್ಯಾಯಾಮ ಮಾಡ್ದ ಹಾಗೆ ಹಾಗೇ ಇದ್ದು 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 ಏನಾಗುತ್ತೆ, ಒಂದು ಅರವತ್ತು ವಯಸ್ಸು ಆದ ಮೇಲೆ ಬರುವಂಥ ಕಾಯಿಲೆಗಳು ಇತ್ತೀಚೆಗಿನ ದಿನಗಳೇನಾಗಿದೆ ಅಂದರೆ ತುಂಬ ಬೇಗ ಬರ್ತಾಯಿದೆ. ನಾವು ನೋಡ್ತಾ ಇದ್ದೀವಿ, ದಿನಾ ನೋಡ್ತೀವಿ ನಾವು, ತುಂಬ ಬೇಗ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಅದನ್ನು ಮೊಣಕಾಲು ನೋವು ಬರೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಅದೇ ಲ್ಯಾಕ್ ಆಫ್ ಎಕ್ಸಸೈಸ್, ಒಂದೇ ಪೊಸಿಷನಲ್ಲೇ ಕುತ್ಕೊಳ್ಳೋದು, ಒಂದೇ ಪೊಸಿಷನಲ್ಲಿ ಅಬ್ಯೂಸಿಂಗ್. ಅಂದರೆ ಇವಾಗ ಇದು ಇದು ಎಕ್ಸಸೈಸ್ ಒಂದೇ ಮಾಡ್ದಂಗೆ ಮಾಡ್ದ ಹಾಗೇ ನಮಗೆ ಕಾಲು ನೋವು ಬಂದಿದೆ ಅಂತಲ್ಲ. ಈಗ ನಾವು ಕುತ್ಕೊಳ್ಳೋದನ್ನು ಅಷ್ಟೇ, ನಾವು ನೋಡಿ ಸಾಮಾನ್ಯ ಎಲ್ಲರೂ ಈ ಥರನೇ ಕುತ್ಕೊಳ್ಳೋದು. ಈ ಥರ ಕುತ್ಕೊಂಡಾಗ ಏನಾಗ್ತಾ ಹೋಗ್ತದೆ, ಇದು ನೀ ಜಾಯಿಂಟ್ ಮೇಲೆ ಒಂದೇ ಅಲ್ಲ ಪೇಯ್ನ್ ಬರೋದು, ಅದು ಹಿಪ್ಗೂ ರಿಲೇಟ್ ಆಗುತ್ತೆ. ಇಲ್ಲಿ ನೋವು ಬಂತಂದ್ರೂ ಇಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ. ಈ ಹಿಪ್ಪಲ್ಲೂ ಪೇಯ್ನ್ ಬರುತ್ತೆ, ಇದರಲ್ಲೂ ಪೇಯ್ನ್ ಬರುತ್ತೆ. ಇವೆರಡರಲ್ಲಿ ಬರೋದಲ್ಲದೆ ಸೊಂಟನೂ ನೋವು ಸ್ಟಾರ್ಟ್ ಆಗುತ್ತೆ. ನಾವು ಅಂದ್ಕೊಳ್ತೀವಿ ಬರೀ ಮೊಣಕಾಲು ನೋವು ಒಂದೇ ನಮಗೆ ನೋವಾಗ್ತಾಯಿದೆ ಅಂತಲ್ಲ, ಮಂಡಿ ನೋವಿದ್ದರೆ ಸೊಂಟ ನೋವು ಇರುತ್ತೆ, ಪೃಷ್ಠದ ಭಾಗದಲ್ಲೂ ನೋವು ಇರುತ್ತೆ. ಸೊ ಹಾಗಾಗಿ ನಮಗೇನು ಅಂತಂದರೆ ಕೆಲವು ತುಂಬ ಮನೆಯಲ್ಲೇ ಮಾಡುವಂಥ ಬಹಳ ಸಿಂಪಲ್ ಪ್ರಾಕ್ಟೀಸಸ್, ಈ ಥರದ್ದು ಒಂದು ಕುರ್ಚಿ ಇದ್ದರೆ ಸಾಕು, ಎಷ್ಟೋ ಅಭ್ಯಾಸಗಳು ಅಭ್ಯಾಸ ಮಾಡ್ಕೊಂಡು ಹೋಗ್ಬೋದು. ನಾವು ಮನೆಯಲ್ಲೇ ಸಿಗುವಂಥ ಪ್ಲಾಸ್ಟಿಕ್ ಚೇರ್ ಇರ್ಬೋದು, ಡೈನಿಂಗ್ ಟೇಬಲ್ ಚೇರ್ ಇರ್ಬೋದು, ಇಲ್ಲಾಂದರೆ ಒಂದು ಚಿಕ್ಕದು ಸ್ಟೂಲ್ ಇದ್ರೂ ಈ ಸ್ಟೂಲಲ್ಲೂ ನಾವು ಕುತ್ಕೊಂಡು ಮಾಡುವಂಥ ಸುಮಾರು ಅಭ್ಯಾಸಗಳಿದೆ. ಆ ಎಲ್ಲ ಅಭ್ಯಾಸಗಳನ್ನು ಮಾಡಿ ನಮ್ಮ ಕಾಲುಗಳನ್ನು ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋಣಂತೆ. ಇದರ ಅಭ್ಯಾಸವನ್ನು ಇವತ್ತು ಪ್ರಾರಂಭ ಮಾಡೋಣಂತೆ. ಬನ್ನಿ ಎಲ್ಲರೂ ಅಭ್ಯಾಸ ಮಾಡೋಣ. ನಮಸ್ತೆ. ಈಗಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಮಾಡುವ ವಿಧಾನ: ಎರಡು ಕೈಗಳು ನಮಸ್ಕಾರ ಮುದ್ರೆ ಎದೆಯ ಮಧ್ಯಭಾಗಕ್ಕೆ, ಏಕಂ, ಎರಡು ಮೊಣಕಾಲನ್ನು ಮಡಚಿ ಫೋಲ್ಡ್ your knees, ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳಿ, ಉಸಿರು ತಗೊಳ್ತಾ ದ್ವೇ, ಎರಡು ಕೈಗಳನ್ನು ಮೇಲಕ್ಕೆ ಚಾಚಿ ಕೈ ಬೆರಳು ಕಡೆ ಗಮನ. ತ್ರಿಣಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ ಎರಡು ಕೈಗಳನ್ನು ಪಾದದ ಪಕ್ಕದಲ್ಲಿಡಿ.
ತಲೆಯನ್ನು ಒಳಕ್ಕೆ. ಚತ್ವಾರಿ, ಬಲಗಾಲನ್ನು ಹಿಂದಕ್ಕೆ, ಬಲ ಮೊಣಕಾಲನ್ನು ನೆಲಕ್ಕೆ ಇಡಿ, ಕಾಲು ಬೆರಳು ಬಿಡಿ, ಅಂಗೈ ಊರಿ ಮುಂದಕ್ಕೆ ನೋಡಿ. ಪಂಚ ದ್ವಿಪಾದ ಪ್ರಸರಣಾಸನ, ಎರಡೂ ಕಾಲು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಅಷ್ಟಾಂಗ, ಮೊಣಕಾಲು ಎದೆ ಗಲ್ಲ ನೆಲಕ್ಕಿಡಿ. ಸಪ್ತ ಭುಜಂಗಾಸನ, ಕಾಲು ಬೆರಳು ಬಿಡಬೇಕು, ಕೈ ನೇರ ಮಾಡ್ಕೊಂಡು ಬನ್ನಿ, ಮುಂದಕ್ಕೆ ನೋಡಿ. ಅಷ್ಟ ಅಧೋಮುಖ ಶ್ವಾನಾಸನ, ಸೊಂಟದ ಭಾಗ ಮೇಲಕ್ಕೆತ್ತಿ ಎರಡೂ ಅಂಗಾಲನ್ನು ನೆಲಕ್ಕೆ ಊರಿ. ನವ ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಏಕಪಾದ ಪ್ರಸರಣಾಸನ, ಹಿಂದಿನ ಕಾಲು ನೆಲಕ್ಕಿಡಿ. ದಶ ಪಾದಹಸ್ತಾಸನ, ಎರಡೂ ಕಾಲು ಮುಂದಕ್ಕೆ. ಏಕಾದಶ ಎರಡೂ ಕೈಗಳನ್ನು ಮೇಲಕ್ಕೆ, ಮೊಣಕಾಲು ಸ್ವಲ್ಪ ಬಗ್ಸಿ ತಲೆ ಎತ್ತಿ ಹಿಂದಗಡೆ ನೋಡಿ. ದ್ವಾದಶ ಎರಡೂ ಕೈಗಳನ್ನು ನಮಸ್ಕಾರ. ಮತ್ತೊಂದು ಕಡೆ ಏಕಂ ಕಾಲು ಮಡಚಿ, ದ್ವೇ ಊರ್ಧ್ವಹಸ್ತ, ಎರಡೂ ಕೈ ಮೇಲಕ್ಕೆ, ತ್ರಿಣಿ ಪಾದಹಸ್ತ ಮುಂದಕ್ಕೆ, ಚತ್ವಾರಿ ಏಕಪಾದ ಪ್ರಸರಣಾಸನ, ಎಡಗಾಲು ಹಿಂದೆ, ಪಂಚ ದ್ವಿಪಾದ ಪ್ರಸರಣಾಸನ, ಎರಡೂ ಕಾಲು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಅಷ್ಟಾಂಗ ನಮಸ್ಕಾರಾಸನ, ಎರಡೂ ಕಾಲು ಎದೆ ಮತ್ತೆ ಗಲ್ಲ ನೆಲಕ್ಕೆ. ಭುಜಂಗಾಸನ. ಸಪ್ತ ಅಷ್ಟ ಅಧೋಮುಖ ಶ್ವಾನಾಸನ, ಸೊಂಟದ ಭಾಗ ಮೇಲಕ್ಕೆತ್ತಿ ಪಾದ ಒತ್ತಿ ಹಿಮ್ಮಡಿ ನೆಲಕ್ಕೂರಿಸಿ ಕೈಗಳನ್ನು ಚಾಚಿ. ನವ ಎಡಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ. ದಶ ಎರಡೂ ಕಾಲು ಮುಂದಕ್ಕೆ ಪಾದಹಸ್ತಾಸನ. ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣಂತೆ. ಇವತ್ತು ನಾವು ಯೋಗ ಬ್ರಿಕ್ಸ್ ಅನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಅಭ್ಯಾಸ ಮಾಡ್ಬೋದು ಅನ್ನೋದು ನೋಡೋಣಂತೆ. ಇವತ್ತು ನಾವು ಈ ಬ್ರಿಕ್ಸ್ನ ಉಪಯೋಗಿಸ್ಕೊಂಡು ಭುಜಗಳು ಮತ್ತು ಕತ್ತಿಗೆ ಸಂಬಂಧಪಟ್ಟಂಥ ಅಭ್ಯಾಸಗಳನ್ನು ನೋಡೋಣ. ಮೊದಲು ಎರಡು ಬ್ರಿಕ್ಸ್ ತಗೊಳ್ಳಿ. ಅವೆರಡೂ ಬ್ರಿಕ್ಸನ್ನು ಮ್ಯಾಟಿನ ಮುಂಬದಿಯಲ್ಲಿ ಇಡಬೇಕು. ನಂತರ ನಿಧಾನವಾಗಿ ಎದೆಯ ಮೇಲೆ ಹೊಟ್ಟೆ ನೆಲಕ್ಕೆ ಹೋಗೋ ಥರ ಮಲ್ಕೊಳ್ಳಿ. ಬೋರ್ಲು ಅಂತಲೂ ಕರೀತಾರೆ, ಉಲ್ಟಾ ಮಲ್ಕೊಳ್ಳಿ ಅಂತಲೂ ಕರೀತಾರೆ ಕೆಲವು ಕಡೆ. ಈ ಎರಡೂ ಬ್ರಿಕ್ಗಳು ನಿಮ್ಮ ಭುಜದ ತೋಳಿನ ಪಕ್ಕದಲ್ಲಿ ಬರೋ ಥರ ನೋಡ್ಕೊಳ್ಳಿ. ಸ್ವಲ್ಪ ಕೆಳಕ್ಕೆ, ಇನ್ನೂ ಕೆಳಕ್ಕೆ, ಇನ್ನೊಂದು ಸ್ವಲ್ಪ ಕೆಳಗಡೆ, ಇನ್ನೊಂದು ಸ್ವಲ್ಪ ಕೆಳಗಡೆ.
ಎರಡೂ ಕೈಗಳು ಬ್ರಿಕ್ಕಿನ ಮೇಲೆ ಇಡಬೇಕು, ಹಿಂದೆ ಕಾಲು ಬೆರಳು ಬಿಟ್ಟಿದೆ. ಎರಡೂ ಮೊಣಕೈ ಆಕಾಶ ನೋಡೋ ಥರ ಇರಬೇಕು, ಅಂದರೆ ಫೇಸಿಂಗ್ ಟುವರ್ಡ್ಸ್ the ceiling. ಅಂಗೈಯನ್ನು ಚೆನ್ನಾಗಿ ಒತ್ತಬೇಕು, ಹಣೆಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಇವಾಗೆ ಎರಡೂ ಭುಜಗಳನ್ನು ಗುಂಡಕ್ಕೆ ಸರ್ಕ್ಯುಲರ್ ಫಾರ್ಮಲ್ಲಿ ಸುತ್ತಬೇಕು. ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಸರ್ಕಲ್ಸ್ನ ಮಾಡ್ತಾ ಹೋಗಿ. ಮೊದಲು ಕ್ಲಾಕ್ ವೈಸ್ ಮಾಡ್ತೀವಿ ಒಂದು ಹತ್ತು ಸತಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಮತ್ತು ಇದೇ ರೀತಿ ಇನ್ನೊಂದು ದಿಕ್ಕಿಂದ ತಿರುಗಿಸೋಣಂತೆ. ಒಂದು ರಿವರ್ಸ್ ಆ್ಯಂಟಿ ಕ್ಲಾಕ್ ವೈಸ್, ಎರಡು, ಮೂರು, ನಾಲ್ಕು, ಐದು. ಎಸ್, ವಿಶ್ರಾಂತಿ. ಎರಡು ಕೈಗಳನ್ನು ಮುಂದುಗಡೆ ಬಕ್ ಮಕರಾಸನದಲ್ಲಿಟ್ಕೊಂಡು ವಿಶ್ರಾಂತಿ. ಇದರ ಮುಂದಿನ ಅಭ್ಯಾಸ ಇದೇ ಬ್ರಿಕ್ಗಳನ್ನು ಉಪಯೋಗಿಸ್ಕೊಂಡು ಬ್ರಿಕ್ಕಿನ ದಿಕ್ಕನ್ನು ಬದಲಾಯಿಸಿ ಮಾಡುವಂಥದ್ದು. ಈಗ ಬ್ರಿಕ್ಕು ಬದಲಾಯಿಸಿದ ನಂತರ ಎರಡು ಅಂಗೈಗಳನ್ನು ಬ್ರಿಕ್ಕಿನ ಮೇಲೆ ಪೂರ್ತಿ ಒತ್ತಿರಬೇಕು. ಮೊಣಕೈಗಳೆರಡು ಆಕಾಶಕ್ಕೆ ನೋಡೋ ಥರ ನೋಡ್ಕೊಳ್ಳಿ. ಈಗ ಎರಡೂ ಭುಜಗಳನ್ನು ಸರ್ಕ್ಯುಲರ್ ಪ್ಯಾಟರ್ನಲ್ಲಿ ಸುತ್ತುತ್ತೀವಿ. ಕ್ಲಾಕ್ ವೈಸ್ ಒಂದು ಸುತ್ತ ಸುತ್ತಾ ಹೋಗಬೇಕು, ಎರಡು, ಗಮನ ಕೊಡ್ತಾ ಹೋಗಿ. ಎರಡೂ ಭುಜಗಳು ಯಾವ ರೀತಿ ತಿರುಗ್ತಾ ಇದೆ ಅಂತ ನೋಡ್ಕೊಳ್ಳಿ. ಎಷ್ಟು ಭುಜಗಳನ್ನು ನೀವು ಫ್ರೀ ಇಟ್ಕೊಳ್ತಾ ಹೋಗ್ತೀರೋ ಅಷ್ಟು ನಿಮ್ಮ ಕತ್ತಲ್ಲಿ ಇರುವಂಥ ಬಿಗಿತ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ನಾಲ್ಕರಿಂದ ಐದು ಸತಿ ಸುತ್ತಬಿಟ್ಟು ಮತ್ತೆ ಹಿಂದಿಕ್ಕಲ್ಲಿ reverse anti clockwise clock anti clockwise ಒಂದು. ಇದನ್ನು ವಿಶೇಷವಾಗಿ ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಹೋದರೆ ನಮಗೆ ಕತ್ತಲ್ಲಿ ಜಾಸ್ತಿ ಮೊಬೈಲು ಅಥವಾ ಲ್ಯಾಪ್ಟಾಪ್ ನೋಡಿ ನೋಡಿ ಏನಾಗುತ್ತೆ, ಒಂದು ಹಂಪ್ ಕ್ರಿಯೇಟ್ ಆಗುತ್ತೆ ಕತ್ತಿನ ಹಿಂಭಾಗದಲ್ಲಿ. ಆ ಹಂಪ್ನ ಇದನ್ನು ಈ ಅಭ್ಯಾಸದಿಂದ ನಾವು ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಕೆಲವು ಅದಕ್ಕೆ ಅದಕ್ಕೆ ಬೊಫೆಲೋ ಹಂಪ್ ಅಂತಲೂ ಕರೀತಾರೆ. ಒಂಥರ ಗುಂಡಕ್ಕೆ ಬಂದಿರುತ್ತೆ ಅದು ಹಿಂದುಗಡೆ. ಅದನ್ನು ಪೂರ್ತಿಯಾಗಿ ನಾವು ಇದನ್ನು ನಿಲ್ ಮಾಡ್ಕೋಬೋದು, ಅಂದರೆ ಪೂರ್ತಿ ಕಡಿಮೆ ಮಾಡ್ಕೋಬೋದು ಪ್ರತಿನಿತ್ಯ ಅಭ್ಯಾಸ ಮಾಡ್ತಿರೋದ್ರಿಂದ. ನಾಲ್ಕರಿಂದ ಐದು ಸತಿ ಸುತ್ತಿದ್ರೆ ಸಾಕಾಗುತ್ತೆ. ನಂತರ ನಿಧಾನಕ್ಕೆ ವಿಶ್ರಾಂತಿ. ಎರಡೂ ಕೈಗಳು ಮಕರಾಸನದಲ್ಲಿ. ಸ್ವಲ್ಪ ಗಮನ ಕೊಡಿ, ಕತ್ತಿನ ಭಾಗದಲ್ಲಿ ಮತ್ತು ಭುಜಗಳಲ್ಲಿ ಇರುವಂಥ ಆ ಬಿಗಿತ ಏನಿದೆ ಆ ಬಿಗಿತ ಪೂರ್ತಿ ರಿಲ್ಯಾಕ್ಸ್ ಆಗಿರೋದನ್ನು ಗಮನಿಸ್ತಾ ಹೋಗಬೇಕು. ಇದರ ನೆಕ್ಸ್ಟ್ ಮೂರನೇ ಹಂತಕ್ಕೆ ಹೋಗ್ತೀವಿ. ಸ್ವಲ್ಪ ಕಷ್ಟ ಆಗುವಂಥವ್ರು ಮಾಡಬಹುದು, ಯಾರಿಗೆ ಆಗಲ್ಲ ಅವ್ರು ಇದನ್ನೇ ಇನ್ನೊಂದು ಸತಿ ರಿಪೀಟ್ ಮಾಡ್ಬೋದು, ಮೊದಲನೇದು ಅಥವಾ ಇದನ್ನೇ ಇನ್ನೊಂದು ಸತಿ ರಿಪೀಟ್ ಮಾಡ್ಬೋದು. ಯಾರಿಗೆ ಆಗುತ್ತೆ ಇನ್ನು ನಾನು ಮಾಡಬಲ್ಲೆ ಅನ್ನೋರು ಎರಡೂ ಬ್ರಿಕ್ಕನ್ನು ಉದ್ದುದ್ದ ನಿಲ್ಲಿಸ್ಕೋಬೇಕು, ನೈಂಟಿ ಡಿಗ್ರಿ ಪೊಸಿಷನಲ್ಲಿ ನಿಲ್ಲಿಸ್ಕೊಳ್ಬೇಕು. ಆದಷ್ಟು ಬ್ರಿಕ್ಕುಗಳು ಭುಜದಿಂದ ಸ್ವಲ್ಪ ಕೆಳಗೆ ಇರಬೇಕು, ಭುಜದಿಂದ ಮುಂದಕ್ಕೂ ಹೋಗಬಾರ್ದು, ಹೊಟ್ಟೆ ಕಡೆನೂ ಹೋಗಬಾರ್ದು, ಸ್ವಲ್ಪ ಭುಜದಿಂದ ಕೆಳಕ್ಕೆ. ಆ ಎರಡೂ ಬ್ರಿಕ್ಕು ಎದೆಗೆ ಹತ್ತಿರ ಇರಬೇಕು, ತುಂಬ ದೂರ ಹೋಗಬಾರ್ದು, ಹತ್ತಿರ. ಎರಡೂ ಪಾದಗಳು ಹತ್ತಿರ ಇಟ್ಕೊಂಡು ಕಾಲು ಬೆರಳುಗಳನ್ನು ಹಿಂದಕ್ಕೆ ಚಾಚಿ ಹಣೆಯನ್ನು ಪೂರ್ತಿ ನೆಲಕ್ಕೆ ತಾಕಿಸಿ ಮೊದಲು ಒಂದು ಮೂವತ್ತು ಸೆಕೆಂಡ್ ಇಲ್ಲೇ ಇರಬೇಕು, ಇದೇ ಪೊಸಿಷನಲ್ಲಿ ಇರಬೇಕು. ಗಮನ ಕೊಡಿ, ಎರಡೂ ಮೊಣಕೈಗಳು ಆಕಾಶ ತೋರಿಸ್ತಾ ಇದೆ, ಎರಡೂ ಭುಜಗಳು ಬೆನ್ನಿನ ಮಧ್ಯಭಾಗಕ್ಕೆ ಬಂದಿದೆ, ಅದನ್ನು ಗಮನಿಸ್ತಾ ಹೋಗಬೇಕು. ಚಾಚುವಿಕೆ ಚೆನ್ನಾಗಿ ಆಗ್ತಾ ಇದೆ ಅಲ್ಲಿ. ಇವಾಗೆ ಈ ಭಾಗದಲ್ಲೂ ಅಷ್ಟೇ ನಿಧಾನವಾಗಿ ಚಿಕ್ಕ ಚಿಕ್ಕದಾದಂಥ ಸರ್ಕಲ್ಸ್ನ ಮಾಡೋ ಪ್ರಯತ್ನ ಮಾಡಬೇಕು. ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ. ಆಗುವಂಥವ್ರು ಪ್ರಯತ್ನ ಮಾಡಿ. ಸುತ್ತುತ್ತೆ, ಅಲ್ಲೂ ಸುತ್ತುತ್ತೆ, ಅಂದರೆ ಮೊದಲು ಮಾಡಿದಷ್ಟು ಇರಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಒಂದು ನಾಲ್ಕರಿಂದ ಐದು ಸತಿ ಸುತ್ತೋಣಂತೆ. ಒಂದು, ಎರಡು, ಗಮನಿಸ್ಬೋದು ನೀವು ಭುಜದ ಹತ್ರ, ಭುಜ ಮತ್ತು ಮೊಣಕೈಯಲ್ಲುಗಳನ್ನು ಗಮನಿಸ್ತಾ ಹೋಗಿ, ಚೆನ್ನಾಗಿ ಆ ಸುತ್ತುವಿಕೆಯನ್ನು ಗಮನಿಸ್ತಾ ಹೋಗಿ. ನಾಲ್ಕು, ಐದು. ಈಗ ಅದೇ ರೀತಿ ರಿವರ್ಸ್ ಮಾಡ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನಕ್ಕೆ ಬ್ರಿಕ್ಗಳನ್ನು ನಿಧಾನಕ್ಕೆ ಮಲಗಿಸ್ಬೇಕು, ಫ್ಲ್ಯಾಟಾಗಿ ಮಲಗಿಸಿ. ನಂತರ ಮಕರಾಸನದಲ್ಲಿ ರಿಲ್ಯಾಕ್ಸ್. ಭುಜಗಳಲ್ಲಿ ಇರುವಂಥ ಬಿಗಿತ ಪೂರ್ತಿ ಕ್ರಮೇಣ ಮಾಡ್ತಾ ಮಾಡ್ತಾ ಪೂರ್ತಿ ಕಡಿಮೆ ಆಗೋಗುತ್ತೆ. ಇನ್ನೂ ನಿಮಗೆ ಶೋಲ್ಡರ್ಸ್ ಫ್ರೀ ಇರ್ತವೆ. ನೀವು ಎಷ್ಟು ಶೋಲ್ಡರ್ ಜಾಯಿಂಟ್ನ ಫ್ರೀ ಇಟ್ಕೊಳ್ತೀರೋ ಅಷ್ಟು ನಿಮ್ಮ ನೆಕ್ಕು ಅಷ್ಟು ಫ್ರೀ ಇರುತ್ತೆ. ನಾವು ಭುಜ ಎಷ್ಟು ಟೈಟ್ ಇರ್ತದೋ ಅವಾಗವಾಗೆ ಕುತ್ತಿಗೆ ನೋವು, ಬೆನ್ನಿನ ಮಧ್ಯಭಾಗದ ನೋವು ಅಥವಾ ಕುತ್ತಿಗೆಯ ಹಿಂಭಾಗದಲ್ಲಿರುವ ನೋವುಗಳು ಯಾವಾಗಲೂ ಕಾಣ್ತಾನೆ ಇರ್ತವೆ ನಮಗೆ. ಭುಜಗಳು ಎಷ್ಟು ಫ್ರೀ ಇರ್ತದೋ ಅಷ್ಟು ಆರೋಗ್ಯವಾದಂಥ ಕತ್ತು ನಮ್ಮ ಕೈಯಲ್ಲೇ ಇರುತ್ತೆ. ವಿಶ್ರಾಂತಿ. ಈ ಬ್ರಿಕ್ಕಲ್ಲಿ ಮತ್ತೊಂದು ವಿಶೇಷವಾದಂಥ ಅಭ್ಯಾಸವನ್ನು ಮಾಡೋಣಂತೆ. ಇದರಲ್ಲಿ ನೀವು ಯಾರಿಗೆ ಚಾಲೆಂಜಿಂಗ್ ಅಂದರೆ ಬಹಳ ಇಷ್ಟ, ಶೋಲ್ಡರ್ಸ್ನ ಚಾಲೆಂಜ್ ಮಾಡುವಂಥ ಅಭ್ಯಾಸ ಇದು. ಎರಡು ಬ್ರಿಕ್ನ ಬಲ ಮತ್ತು ಎಡಬದಿಯಲ್ಲಿ ಎರಡು ಬ್ರಿಕ್ನ ಹಿಡ್ಕೋಬೇಕು. ಎರಡು ಬ್ರಿಕ್ಕು ನೈಂಟಿ ಡಿಗ್ರಿ ಪೊಸಿಷನ್ನು. ಆದಷ್ಟು ಬ್ರಿಕ್ಕು ಹೊಟ್ಟೆಯ ಪಕ್ಕದಲ್ಲಿ ಬರೋ ಥರ ನೋಡ್ಕೊಳ್ಳಿ. ಬ್ರಿಕ್ಕು ಹೊಟ್ಟೆ ಪಕ್ಕದಲ್ಲಿ ಇಟ್ಕೊಂಡು ಎರಡು ಕಾಲು ಬೆರಳು ಹಿಂದೆ ಕಡೆ ಚಾಚಿ ಎರಡು ಕೈಗಳನ್ನು ಬ್ರಿಕ್ಕಿನ ಒಳಬದಿಯಲ್ಲಿ ಇಟ್ಕೊಳ್ಬೇಕು. ಅಂಗೈ ಆಕಾಶ ನೋಡ್ತಾ ಇರ್ತದೆ, ನೋಡ್ ಆಕಾಶವನ್ನು ನೋಡ್ತಾ ಇರಲಿ. ನಿಧಾನಕ್ಕೆ ಹಣೆಯನ್ನು ಮ್ಯಾಟಿನ ಮೇಲೆ ವಿರಮಿಸಬೇಕು. ಕತ್ತು ಯಾವುದೇ ಕಾರಣಕ್ಕೂ ಎತ್ತಬಾರ್ದು ಮೇಲಕ್ಕೆ. ಉಸಿರು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಆ ಬ್ರಿಕ್ ಹತ್ರ ಎರಡು ಕೈಗಳನ್ನು ತಿರುಗಿಸಿ ನಿಧಾನಕ್ಕೆ ಕೈಗಳನ್ನು ಮುಂದಕ್ಕೆ ತೊಗೊಂಡು ಬನ್ನಿ. ಮುಂದೆ ತೊಗೊಂಡು ಬರಬೇಕಾದ್ರೆ ಕೈ ನೆಲಕ್ಕೆ ಟಚ್ ಆಗಬಾರ್ದು. ಆದಷ್ಟು ಕೈ ಮುಂದಗಡೆ ಹೋಗಿ ನೆಲಕ್ಕೆ ತಾಕಿಸಿ. ಈಗ ಮತ್ತೆ ಅಲ್ಲಿಂದ ಮೇಲಕ್ಕೆ ಲಿಫ್ಟ್ ಮಾಡಿ ಹಾಗೆ ಕೈಗಳನ್ನು ಹಿಂದಕ್ಕೆ ತಗೊಂಡೋಗಿ ಆ ಬ್ರಿಕ್ ಹತ್ರ ಬರ್ತಾ ಇದ್ದಂಗ್ಲೇ ಭುಜಗಳು ತಿರುಗಿಸ್ಬೇಕು, ಒಳಮುಖವಾಗಿ ತಿರುಗಿಸ್ಬಿಟ್ಟು ಎರಡೂ ಕೈಗಳನ್ನು ನೆಲಕ್ಕೆ. ಇದೇ ರೀತಿ ಇದೇ ಅಭ್ಯಾಸವನ್ನು ಮತ್ತು ನಾಲ್ಕು ಸತಿ ಅಭ್ಯಾಸ ಮಾಡ್ತೀವಿ. ಎರಡು ಕೈ ಮೇಲಕ್ಕೆ ತಿರುಗಿಸ್ಬೇಕು, ಅಲ್ಲಿ ಭುಜಗಳನ್ನು ಭುಜದಿಂದ ತಿರುಗುವಂಥ ಅಭ್ಯಾಸ ಇದು. ನೋಡಲಿಕ್ಕೆ ತುಂಬ ಸುಲಭ ಅನ್ನಿಸ್ತದೆ, ಆದರೆ ಅದೇ ಅಷ್ಟೇ ಚಾಲೆಂಜಿಂಗ್ ಇರುವಂಥ ಅಭ್ಯಾಸ ಇದು. ಉಸಿರು ತಗೊಳ್ತಾ ಕೈ ಮೇಲಕ್ಕೆ, ಉಸಿರನ್ನು ನಿಧಾನಕ್ಕೆ ಪಕ್ಕ ಕೈಗಳು ಪಕ್ಕಕ್ಕೆ ತಗೊಳ್ಳಿ, ತಿರುಗಿಸ್ಬೇಕು, ಮತ್ತೆ ನಿಧಾನಕ್ಕೆ ಕೈ ಕೆಳಗಡೆ ಬಿಡಬೇಕು. ಇನ್ನೊಂದು ಎರಡು ಸತಿ ಮಾಡೋಣಂತೆ. ಕೈಗಳೆರಡು ಮೇಲೆ, ಕೈ ತಿರುಗಿಸಿ ನಿಧಾನಕ್ಕೆ ಎರಡು ಕೈ ಮುಂದಕ್ಕೆ, ಕೈ ಎರಡು ನೆಲದ ಮೇಲೆ, ಮತ್ತೆ ಎರಡು ಕೈ ಮೇಲಕ್ಕೆ, ಮತ್ತೆ ಅದೇ ರೀತಿ ಹಿಂದಕ್ಕೆ ತಗೊಂಡೋಗಿ. ನೀವು ಗಮನ ಕೊಟ್ಟರೆ ಇದು ಒಂಥರ ವಿಶೇಷವಾಗಿ ನಾವು ಸ್ವಿಮ್ಮಿಂಗ್ ಮಾಡಿದಾಗೆ ಕೈಗಳು ಯಾವ ರೀತಿ ಮುಂದಕ್ಕೆ ಹೋಗುತ್ತೋ ಅದೇ ರೀತಿಯ ಅಭ್ಯಾಸ. ಕೈಗಳೆರಡು ಮೇಲಕ್ಕೆ ಭುಜದಿಂದ ತಿರುಗಿಸ್ಬೇಕು, ನಂತರ ನಿಧಾನಕ್ಕೆ ಕೈಗಳೆರಡು ಮುಂದಕ್ಕೆ, ಮತ್ತೆ ಕೈ ಮೇಲೆ, ಹಾಗೆ ಹಿಂದಕ್ಕೆ ತಗೊಂಡೋಗಿ ಕೈ ತಿರುಗಿಸಿ ನೆಲಕ್ಕಿಡಿ, ಕತ್ತು ಸೈಡ್ಗೆ ಹಾಕಿ ವಿಶ್ರಾಂತಿ. ಈ ಮುಂದಿನ ಅಭ್ಯಾಸ ಬ್ರಿಕ್ಕು ಹೊಟ್ಟೆಯಿಂದ ಈಗ ಎದೆಗೂಡಿನ ಕಡೆ ಬರುತ್ತೆ. ಎದೆಗೂಡು ಹತ್ರ ಬರ್ತಾ ಇದ್ದಂಗೆ ಚಾಲೆಂಜ್ ಲೆವೆಲ್ ಇನ್ನೂ ಜಾಸ್ತಿ ಆಗುತ್ತೆ. ಒಂದು ಗಮನ ಕೊಡಬೇಕು, ಮಾಡಬೇಕಾದ್ರೆ ಬ್ರಿಕ್ಕನ್ನ ಬೀಳದ ಹಾಗೆ ಮಾಡಬೇಕು. ಅಕಸ್ಮಾತ್ ಬ್ರಿಕ್ಕು ಬಿದ್ದರೆ ಪನಿಷ್ಮೆಂಟ್, ಹತ್ತು ಗುಂಜಿ ತೆಗಿಬೇಕು. ಆ ರೀತಿ ಅಭ್ಯಾಸ ಇದು. ನಿಧಾನಕ್ಕೆ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಬೇಕು, ಚೆನ್ನಾಗಿ ಮೇಲಕ್ಕೆತ್ತಿ ಎಲ್ಲಿ ಬ್ರಿಕ್ ಇದೆಯೋ ಅಲ್ಲಿಗೆ ಕೈಗಳನ್ನು ತಿರುಗಿಸ್ಬೇಕು. ತಿರುಗಿಸಿ ಬಿಕ್ಕು ಬೀಳದ ಹಾಗೆ ಹೋಗಿ ಮುಂದಕ್ಕೆ, ಕೈಗಳೆರಡು ಮುಂದಕ್ಕಿಡಿ, ಹಾಗೆ ಮತ್ತೆ ನಿಧಾನಕ್ಕೆ ಕೈಗಳನ್ನು ಮೇಲಕ್ಕೆತ್ತಿ ಹಾಗೆ ಹಿಂದಕ್ಕೆ ತಗೊಂಡೋಗಿ ಎಲ್ಲಿ ಬ್ರಿಕ್ ಬರುತ್ತೋ ಕೈಗಳನ್ನು ಚೆನ್ನಾಗಿ ತಿರುಗಿಸ್ಬೇಕು, ಒಳಮುಖವಾಗಿ ತಿರುಗಿಸಿ ಕೈಯನ್ನು ನೆಲಕ್ಕೆ. ಇನ್ನೊಂದು ಮೂರು ಸತಿ ಅಭ್ಯಾಸ ಮಾಡೋಣಂತೆ. ಉಸಿರು ತಗೊಳ್ತಾ ಎರಡೂ ಕೈ ಮೇಲೆ ತಿರುಗಿಸಿ ಹಾಗೆ ನಿಧಾನಕ್ಕೆ ಮುಂದಕ್ಕೆ ನೋಡ್ತಾ ಇರಬೇಕು, ಬ್ರಿಕ್ಕು ಬೀಳದ ಹಾಗೆ ಮಾಡಬೇಕು ನಾವು. ಮತ್ತೆ ತಗೊಳ್ತಾ ಮೇಲಕ್ಕೆ ನಿಧಾನಕ್ಕೆ ಕೈ ಪಕ್ಕಕ್ಕೆ ತಿರುಗಿಸ್ಬೇಕು, ಎಲ್ಲಿ ಬ್ರಿಕ್ ಬರುತ್ತೋ ತಿರುಗಿಸ್ಬಿಟ್ಟು ಕೈಗಳನ್ನು ನೆಲಕ್ಕೆ. ಇನ್ನೆರಡು ಸತಿ ಕೈಗಳೆರಡು ಮೇಲೆ. ಕತ್ತಿ ಮಾಡಬೇಕಾದ್ರೆ ಈ ಅಭ್ಯಾಸ ಮಾಡಬೇಕಾದ್ರೆ ಸ್ವಲ್ಪ ಕತ್ತಿನ ಮೇಲೆ ಒತ್ತಡ ಬರುತ್ತೆ, ಪರವಾಗಿಲ್ಲ. ಭುಜಗಳು ಇನ್ನೂ ಒಳ್ಳೆಯ ಫ್ಲೆಕ್ಸಿಬಿಲಿಟಿಯನ್ನು ನಾವು ಗೇನ್ ಮಾಡ್ಬೋದು ಇದರಲ್ಲಿ. ನಿಧಾನಕ್ಕೆ ಎರಡು ಕೈ ಮೇಲೆ, ಹಾಗೆ ಕೈಗಳನ್ನು ಪಕ್ಕಕ್ಕೆ ತಗೊಳ್ಳಿ, ತಿರುಗಿಸ್ಬೇಕು ಕೈಗಳನ್ನ ಹಾಗೆ ನೆಲಕ್ಕೆ. ಕೊನೆ ಬಾರಿ ಕೈಗಳೆರಡು ಮೇಲೆ ತಿರುಗಿಸಿ ನೋಡಿ. ಈಗ ನಾವು ಮಾಡ್ತಾ ಮಾಡ್ತಾ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗ್ತಾ ಇದೆ, ಗಮನ ಕೊಡ್ಬೋದು ನೀವು. ಮತ್ತು ನಿಧಾನಕ್ಕೆ ಕೈಗಳು ಮೇಲೆ ಪಕ್ಕಕ್ಕೆ ತಿರುಗಿಸ್ಬಿಟ್ಟು ಕೈಗಳೆರಡು ನೆಲಕ್ಕೆ. ವಿಶ್ರಾಂತಿ. ಕತ್ತನ್ನು ಪಕ್ಕಕ್ಕೆ ಬಿಡಿ, ಗಮನ ಕೊಡಿ. ಎರಡೂ ಭುಜಗಳಲ್ಲಿ ಆಗ್ತಾ ಇರುವಂತೆ ಆಗ್ತಾ ಇರುವಂಥ ಒಂದು ಡಿಫ್ರೆನ್ಸನ್ನು, ವ್ಯತ್ಯಾಸವನ್ನು ಗಮನಿಸ್ತಾ ಹೋಗಿ. ಭುಜಗಳು ಇನ್ನೂ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇದರ ಮುಂದಿನ ಹಂತವನ್ನು ನೋಡೋಣಂತೆ. ಇದಕ್ಕನ್ನು ಸ್ವಲ್ಪ ಕಷ್ಟವನ್ನು ಕೊಡೋಣಂತೆ ಭುಜಗಳಿಗೆ. ಈಗ ಎರಡೂ ಭುಜಗಳು ಬ್ರಿಕ್ಗಳು ನಮ್ಮ ಭುಜದ ಬದಿಯಲ್ಲಿ ಇಟ್ಕೊಳ್ಬೇಕು, ಬಲ ಮತ್ತು ಎಡಗಡೆ. ಮೊದಲು ಹೊಟ್ಟೆ, ಎರಡನೇದು ಎದೆ, ಮೂರನೇದು ಭುಜದ ತೋಳು. ಪಕ್ಕದಲ್ಲೇ ಕೈ ಬರೋ ಬ್ರಿಕ್ ಬರೋ ಥರ ನೋಡ್ಕೊಳ್ಳಿ. ಎರಡು ಕೈಗಳು ಹಿಂಬದಿಯಲ್ಲಿ ಇಟ್ಕೊಳ್ಳಿ. ಅಂಗೈ ಆಕಾಶ ನೋಡ್ತಾ ಇರಲಿ, ಹಣೆ ಭಾಗವನ್ನು ನೆಲಕ್ಕೆ ತಾಕಿಸಿ. ಮೂರನೇ ಹಂತ ಸ್ವಲ್ಪ ಕಷ್ಟ ಇರುತ್ತೆ, ಪ್ರಯತ್ನ ಮಾಡೋಣಂತೆ. ನಿಧಾನಕ್ಕೆ ಎರಡೂ ಕೈಗಳು ಮೇಲಕ್ಕೆತ್ತಿ ಈಗ ಭುಜದ ಹತ್ರ ಬಂದಾಗೆ ತಿರುಗಿಸ್ಬಿಟ್ಟು ನಿಧಾನಕ್ಕೆ ಎರಡೂ ಕೈ ಮುಂದಕ್ಕೆ ಒಟ್ಟಿಗೆ ಬರೋ ಪ್ರಯತ್ನ ಮಾಡಬೇಕು. ಸ್ವಲ್ಪ ಸಾಮಾನ್ಯ ಈ ಈ ಹಂತದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಕೈ ಎರಡು ಮೇಲೆ, ಹಾಗೆ ಕೈ ಹಿಂದಕ್ಕೆ, ಕೈಗಳನ್ನು ತಿರುಗಿಸಿ ನಿಧಾನಕ್ಕೆ ಎರಡು ಕೈ ಕೆಳಕ್ಕೆ. ಇನ್ನು ಮೂರು ಸತಿ ಮಾಡ್ತೀವಿ. ಮತ್ತೆ ನಿಧಾನಕ್ಕೆ ಎರಡು ಕೈ ಮೇಲೆ, ಕೈ ತಿರುಗಿಸಿ ಕೈ ಮುಂದಕ್ಕೆ. ನೋಡಿ, ಒಂಥರ ಸ್ವಿಮ್ಮಿಂಗ್ ಮಾಡಿದ ಹಾಗೆ ಇದೆ ಇದು, ನೀರೊಂದಿಲ್ಲ ಅಷ್ಟೇ ಇಲ್ಲಿ. ಎರಡು ಕೈ ಮೇಲೆ, ಕೈಗಳೆರಡು ತಿರುಗಿಸಿ, ಎರಡು ಅಂಗೈ ಆಕಾಶ. ಕೊನೆ ಎರಡು ಸತಿ ಮಾಡ್ತೀವಿ. ಮತ್ತೆ ಕೈ ಮೇಲೆ ಮುಂದಕ್ಕೆ, ಭುಜಗಳಿಂದ ತಿರುಚುವಿಕೆ ಬರೋದನ್ನು ಗಮನಿಸ್ತಾ ಹೋಗ್ಬೇಕು ನೀವು. ಕೈಗಳು ಮೇಲಕ್ಕೆ ತಿರುಗಿಸ್ಬೇಕು, ಅಲ್ಲಿ ಸುಮ್ಮನೆ ಹಾಗೆ ತೊಗೊಂಡೋಗ್ಬಾರ್ದು. ಕೊನೆ ಬಾರಿ ಉಸಿರು ತಗೊಳ್ತಾ ಮೇಲಕ್ಕೆ. ಮುಂದಿನ ಮತ್ತೊಂದು ಅಭ್ಯಾಸ, ಇದಕ್ಕೆ ಚತುಷ್ಪಾದ ಪೀಠಾಸನ ಮತ್ತು ದಂಡಾಸನ ಅಂತ ಕರಿತೇವೆ. ಈ ಅಭ್ಯಾಸದಲ್ಲಿ ನಾವು ಒಂದು ಚಾಲೆಂಜ್ ಅಂತಲೇ ತಗೊಳ್ಳೋಣಂತೆ. ಇದು ಇಡೀ ಶರೀರಕ್ಕೆ ಒಂದು ಒಳ್ಳೆ ಚಾಚುವಿಕೆ ಮತ್ತು ಒಂದು ಚಲನವನ್ನು ಕೊಡುತ್ತೆ. ಯಾವ ರೀತಿ ಮಾಡೋದು ಅಂತಂದರೆ, ಎರಡು ಬ್ರಿಕ್ಕು ನಮ್ಮ ಪೃಷ್ಠದ ಹಿಂಭಾಗದಲ್ಲಿ ಇಟ್ಕೊಳ್ಬೇಕು. ಎರಡು ಅಂಗೈಗಳನ್ನು ಆ ಬ್ರಿಕ್ಕಿನ ಮೇಲೆ ಬೆರವಿಸ್ಬೇಕು. ಎರಡು ಕಾಲುಗಳನ್ನು ಮಡಚಬೇಕು, ಮೊಣಕಾಲು ಸ್ವಲ್ಪ ಮಡಚಬೇಕು, ತುಂಬ ಒಳಗಿಲ್ಲ.
ಎರಡು ಹಿಮ್ಮಡಿಗಳನ್ನು ಒತ್ತಬೇಕು. ಒತ್ತಿಬಿಟ್ಟು ಎರಡು ಭುಜಗಳನ್ನು ಚೆನ್ನಾಗಿ ತಿರುಗಿಸಿ ಎದೆಗೂಡನ್ನು ಮೇಲಕ್ಕೆತ್ತಿ ಹೊಟ್ಟೆಯನ್ನು ಒಳಕ್ಕೆ ಎಳ್ಕೊಳ್ಬೇಕು. ಉಸಿರನ್ನು ತಗೊಳ್ಳಿ, ಬಿಡ್ತಾ ಸೊಂಟದ ಭಾಗ ಪೂರ್ತಿ ಮೇಲಕ್ಕೆತ್ತಿ ಎರಡೂ ಕಾಲು ಪಾದ ಬೆರಳುಗಳು ನೆಲಕ್ಕೆ ಒತ್ತಬೇಕು. ನಂತರ ಕತ್ತಿನ ಭಾಗವನ್ನು ಹಿಂದಕ್ಕೆ ಚೆನ್ನಾಗಿ ಸೊಂಟ ಮೇಲಕ್ಕೆತ್ತಿ ಕತ್ತು ಹಿಂದಕ್ಕೆ. ಇಲ್ಲಿಂದ ನಿಧಾನಕ್ಕೆ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಎರಡೂ ಕಾಲುಗಳನ್ನು ನೇರ ಮಾಡ್ತಾ ಎರಡು ಬ್ರಿಕ್ಕಿನ ಮಧ್ಯಭಾಗಕ್ಕೆ ಬರಬೇಕು. ಇದಕ್ಕೆ ದಂಡಾಸನ. ಇದೇ ರೀತಿ ಇನ್ನೂ ಒಂದು ಒಂಬತ್ತು ಸತಿ ಮಾಡ್ತೀವಿ. ಒಂದು, ಪಾದ ಒತ್ತಿ ಸೊಂಟ ಎತ್ತಿ ತಲೆ ಹಿಂದಕ್ಕೆ, ನಿಧಾನಕ್ಕೆ ವಾಪಸ್ ಬನ್ನಿ. ಕಾಲುಗಳೆರಡು ನೇರ, ಗಮನ ಇರಲಿ, ಹಿಪ್ಪನ್ನು ನೆಲಕ್ಕೆ ಟಚ್ ಮಾಡಬಾರ್ದು, ಪುಷ್ಟ ನೆಲಕ್ಕೆ ಹೋಗಬಾರ್ದು. ಎರಡು, ಪಾದ ಒತ್ತಿ ಭುಜಗಳು ತಿರುಗಿಸ್ಬೇಕು ಹಿಂದಕ್ಕೆ. ಭುಜಗಳು ಮತ್ತು ಕತ್ತಿಗೆ ವಿಶೇಷವಾದಂಥ ಅಭ್ಯಾಸ ಇದು. ಮೂರು, ಪಾದ ಒತ್ತಿ ಸೊಂಟ ಎತ್ತಿ ಭುಜಗಳು ತಿರುಗಿಸಿ ಕತ್ತು ಹಿಂದಕ್ಕೆ. ನಾಲ್ಕು, ಎತ್ತಬೇಕು ಚೆನ್ನಾಗಿ ಮೇಲಕ್ಕೆ, ಕತ್ತು ಹಿಂದಕ್ಕೆ ಹಾಕಿ. ಐದು, ಪಾದ ಒತ್ತಬೇಕು, ಸೊಂಟ ಎತ್ತಬೇಕು, ಹೊಟ್ಟೆ ಒಳಗೆ ಕೇಳ್ಕೊಳ್ಳಿ, ಕತ್ತು ಹಿಂದಕ್ಕೆ. ಆರು, ಕೊನೆಯ ಬಾರಿ ಮೇಲೆ ಕೊತ್ತಿ ಎತ್ತಿ ಸೊಂಟ ಎತ್ತಿ. ಹಾಂ, ಇವಾಗ ಇದೇ ಭಂಗಿಯಲ್ಲೇ ಇರ್ರಿ, ಒಂದು ಸ್ವಲ್ಪ ಇಲ್ಲೇ ಇರೋಣಂತೆ. ಇನ್ನು ಸ್ವಲ್ಪ ಸೊಂಟ ಎತ್ತಬೇಕು ಮೇಲಕ್ಕೆ, ಕತ್ತು ಪೂರ್ತಿ ಬಿಟ್ಬಿಡಬೇಕು ಹಿಂದಕ್ಕೆ. ಇದೇ ಪೊಸಿಷನಲ್ಲಿ ಒಂದು ಏಳರಿಂದ ಎನ್ ಒಂದು ಹತ್ತು ಉಸಿರಾಟ, ಸಹಜ ಉಸಿರಾಟ ಇರಲಿ. ಗಮನ ಕೊಡ್ತಾ ಹೋಗಿ. ಎದೆಗೂಡು ಚೆನ್ನಾಗಿ ಹಿಗ್ ಹಿಗ್ಗಲ್ಪಟ್ಟಿದೆ. ಇಲ್ಲಿ ಹಿಂಬದಿಯಿಂದ ಎದೆಗೂಡು ಭಾಗ ಮೇಲಕ್ಕೆ ಎತ್ಕೊಂಡಿದೆ, ಭುಜಗಳು ಚೆನ್ನಾಗಿ ಹಿಂದಕ್ಕೆ ಹೋಗಿದೆ, ಕತ್ತಿನ ಭಾಗದಲ್ಲೂ ಚಾಚುವಿಕೆ ಬರ್ತಾ ಇದೆ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ವಾಪಸ್ ಬನ್ನಿ. ಎರಡೂ ಕಾಲುಗಳೆರಡು ಮುಂದಕ್ಕೆ ಉದ್ದ, ಪೃಷ್ಠದ ಭಾಗ ನೆಲಕ್ಕೆ, ರಿಲ್ಯಾಕ್ಸ್. ಈ ಮುಂದಿನ ಅಭ್ಯಾಸ ಮತ್ತೆ ಮತ್ತೆ ನಮ್ಮ ಭುಜ ಮತ್ತು ಕತ್ತಿಗೆ ಸೇರ್ಪಟ್ಟಂಥ ಅಭ್ಯಾಸಗಳು ಬ್ರಿಕ್ಕಿನ ಸಹಾಯ ಇಟ್ಕೊಂಡೇ ಮಾಡೋಣಂತೆ. ಎರಡೂ ಕಾಲ್ಬೆರಳು ಜೋಡಿಸ್ಬೇಕು ಹಿಂದೆ. ಮೊದಲು ಒಂದು ಬ್ರಿಕ್ಕನ್ನು ನಮ್ಮ ತಲೆಯ ಮುಂಬದಿಯಲ್ಲಿ ಇಟ್ಕೊಳ್ಬೇಕು, ಉದ್ದುದ್ದವಾಗಿ ಇಟ್ಕೊಳ್ಳಿ. ಕೈ ನೇರ ಎಷ್ಟಿದೆ ನೋಡ್ಕೊಳ್ಳಿ, ಅಷ್ಟೇ ನೇರಕ್ಕೆ ಬ್ರಿಕ್ಕನ್ನು ಮುಂದೆ ಇಟ್ಕೊಂಡು ಎರಡೂ ಕೈಗಳನ್ನು ಬ್ರಿಕ್ಕಿನ ಮೇಲೆ ವಿರಮಿಸಬೇಕು. ಕೈಗಳು ಚಾಚಿರಬೇಕು ಚೆನ್ನಾಗಿ. ನಿಧಾನಕ್ಕೆ ಈಗ ಹಣೆಯ ಭಾಗವನ್ನು ನೆಲಕ್ಕೆ ತಾಕೋ ಪ್ರಯತ್ನ ಮಾಡಿ. ಆದಷ್ಟು ಭುಜಗಳನ್ನು ಹಿಂದಕ್ಕೆ ಎಳ್ಕೊಳ್ಬೇಕು. ಆ ಭುಜದ ಮಧ್ಯಭಾಗದಲ್ಲಿರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಶೋಲ್ಡರ್ ಬ್ಲೇಡ್ಸ್ ಅವೆರಡು ಒಳಕ್ಕೆ ಹೋಗಬೇಕು ಹಿಂದಕ್ಕೆ. ಕೈ ಚೆನ್ನಾಗಿ ಚಾಚಬೇಕು ಮತ್ತು ಕಾಲು ಬೆರಳು ಬಿಟ್ಟಿರಬೇಕು ಹಿಂದೆ. ಇಡೀ ಶರೀರ ಮ್ಯಾಟಿನ ಮೇಲೆ ಇರುತ್ತೆ, ಹಣೆ ಭಾಗನೂ ಮ್ಯಾಟ್ ಮೇಲೆ ಇರುತ್ತೆ. ಇಲ್ಲಿ ಗಮನ ಕೊಡಬೇಕು. ನಾವು ಭುಜಗಳಿಗೆ ವಿಶೇಷವಾಗಿ ಅಭ್ಯಾಸ ಮಾಡ್ತಾ ಇರೋದ್ರಿಂದ ಈ ಅಭ್ಯಾಸದಲ್ಲಿ ಏನಾಗುತ್ತೆ ಅಂದರೆ, ಈ ಕೈಗಳು ಬ್ರಿಕ್ಕಿನ ಮೇಲೆ ಇಟ್ಟಿರೋದ್ರಿಂದ ಏನಾಗುತ್ತೆ, ಕತ್ತು ಮತ್ತು ಎದೆಗೂಡಿನ ಮಧ್ಯಭಾಗದಲ್ಲಿ ಆಗ್ತಾ ಇರುವಂಥ ಚಾಚುವಿಕೆಯನ್ನು ಗಮನಿಸಿ. ನಿಧಾನಕ್ಕೆ ಒಂದು ನಾಲ್ಕರಿಂದ ಹತ್ತು ಉಸಿರಾಟ ಇರೋದು ಒಳ್ಳೆಯದು. ಪ್ರಾರಂಭದಲ್ಲಿ ನಾಲ್ಕು ಉಸಿರಾಟ ಇರಲಿ, ಕ್ರಮೇಣ ನಿಧಾನಕ್ಕೆ ಉಸಿರಾಟ ಜಾಸ್ತಿ ಮಾಡ್ತಾ ಹೋಗೋದು. ನಂತರ ನಿಧಾನಕ್ಕೆ ಎರಡು ಕೈ ಕೆಳಕ್ಕೆ ಬಿಟ್ಟು ಮಕರಾಸನದಲ್ಲಿ ವಿಶ್ರಾಂತಿ. ಯಾರಿಗೆ ಇದು ಬಹಳ ಸುಲಭ ಅನ್ನಿಸ್ತದೆ, ಇನ್ನೂ ನಾನು ಮಾಡಬಲ್ಲೆ ಅನ್ನಿಸ್ತದೆ, ಆ ಥರದ್ದವ್ರು ಏನು ಮಾಡೋದು, ಇದರ ಇದೇ ಬ್ರಿಕ್ಕಿನ ಜೊತೆಯಲ್ಲಿ ಮತ್ತೊಂದು ಬ್ರಿಕ್ಕನ್ನು ಅದೇ ಪೊಸಿಷನಲ್ಲಿ ಇಡಿ. ಎರಡು ಬ್ರಿಕ್ಕು ಒಂದರ ಮೇಲೆ ಒಂದು. ಚಾಲೆಂಜ್ ಸ್ವಲ್ಪ ಜಾಸ್ತಿ ಇರುತ್ತೆ ಇದರಲ್ಲಿ. ಬ್ರಿಕ್ಕು ಬೀಳದ ಹಾಗೆ ನಮ್ಮ ಇಡೀ ಶರೀರ ತೂಕ ಅದ್ರ ಮೇಲೆ ಹಾಕೋದಲ್ಲ, ಲೈಟಾಗಿ ಕೈಗಳೆರಡು ಅದ್ರ ಮೇಲೆ ಇಡಬೇಕು. ತುಂಬ ಹಗೂರವಾಗಿರಬೇಕು ಕೈಗಳು, ಬೀಳೋ ಥರ ಇಟ್ಕೋಬಾರ್ದು. ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಕೈಗಳು ಯಾವ ಲೆವೆಲಲ್ಲಿ ಬರುತ್ತೋ ಆ ಲೆವೆಲ್ಗೆ ಬ್ರಿಕ್ ಇಟ್ಕೊಳ್ಳಿ. ನಿಧಾನಕ್ಕೆ ಹಣೆಯನ್ನು ಮ್ಯಾಟಿಗೆ ತಾಕಿಸೋ ಪ್ರಯತ್ನ ಮಾಡಿ. ಪ್ರಾರಂಭದಲ್ಲಿ ಹೋಗಲ್ಲ, ಒಂದು ನಾಲ್ಕೈದು ಸತಿ ಅಭ್ಯಾಸ ಆದ ನಂತರ ಕತ್ತು ಮತ್ತು ಹಣೆ ಭಾಗ ನೆಲಕ್ಕೆ ತಾಕುತ್ತೆ. ಇಲ್ಲಿ ಒಂದು ನಾಲ್ಕರಿಂದ ಹತ್ತು ಉಸಿರಾಟ, ಸಹಜ ಉಸಿರಾಟ ಇರಲಿ. ಕಾಲೆರಡು ಚಾಚಬೇಕು ಚೆನ್ನಾಗಿ. ಆದಷ್ಟು ಭುಜದ ತೋಳುಗಳನ್ನು ಹಿಮ್ಮುಖವಾಗಿ ಎಳಿಬೇಕು ಹಿಂದಕ್ಕೆ. ಶೋಲ್ಡರ್ ಬ್ಲೇಡ್ಸ್ ರೀಟ್ರ್ಯಾಕ್ಟ್ ಆಗೋ ಥರ ನೋಡ್ಕೊಳ್ಳಿ. ನಿಧಾನಕ್ಕೆ ಉಸಿರಾಡಿ. ಕೈಗಳೆರಡು ಚೆನ್ನಾಗಿ ಚಾಚುವಿಕೆಯನ್ನು ಗಮನಿಸ್ತಾ ಹೋದ್ರಿ. ಆಗುತ್ತೆ ಅಂತಂದರೆ ಬೆರಳುಗಳು, ಕೈ ಬೆರಳುಗಳನ್ನು ಚಾಚಬೇಕು ಚೆನ್ನಾಗಿ. ಅದನ್ನು ರಿಲ್ಯಾಕ್ಸ್ ಪೊಸಿಷನಲ್ಲಿ ಇಟ್ಕೋಬೇಡಿ, ಕೈ ಚಾಚ್ತಾ ಹೋಗಬೇಕು. ಈಗ ನಿಧಾನಕ್ಕೆ ಒಂದೊಂದೇ ಕೈ ಬಿಟ್ಕೊಳ್ಳಿ. ಮಕರಾಸನದಲ್ಲಿ ವಿಶ್ರಾಂತಿ. ಇವತ್ತಿನ ಕೊನೆಯ ಅಭ್ಯಾಸ ಎಲ್ಲರಿಗೂ ತುಂಬ ಪ್ರಿಯವಾದಂಥ ಆಸನ ಶವಾಸನ. ಇವತ್ತು ಶವಾಸನ ಮಾಡಲಿಕ್ಕೆ ನಮಗೆ ಒಂದು ಎರಡು ಬ್ರಿಕ್ಕು ಮತ್ತು ಒಂದು ಬೆಡ್ಶೀಟು. ಬ್ರಿಕ್ಕು ಹಿಂದಗಡೆ ಉದ್ದುದ್ದ ಇಟ್ಕೊಂಡಿದ್ದೀವಿ, ಮತ್ತೊಂದು ಬ್ರಿಕ್ಕು ಅಡ್ಡಡ್ಡವಾಗಿ ಇಟ್ಟಿದ್ದೀವಿ, ಅದರ ಮೇಲೆ ಒಂದು ಬೆಡ್ಶೀಟನ್ನು ಹಾಕಿದ್ದೀವಿ. ನಂತರ ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಬೇಕು. ಕರೆಕ್ಟು ಎದೆಗೂಡಿನ ಹಿಂಭಾಗಕ್ಕೆ ಬೆಡ್ಶೀಟ್ ಬರೋ ಥರ ನೋಡ್ಕೊಳ್ಳಿ. ಅದೇ ರೀತಿ ಅದೇ ಸೀದಾ ನೇರವಾಗಿ ಹಾಗೆ ಹಿಂದಕ್ಕೆ ಮಲ್ಕೊಳ್ಬೇಕು.
ತಲೆಯ ಹಿಂಭಾಗ ಬ್ರಿಕ್ಕಿನ ಮೇಲೆ, ಎದೆ ಭಾಗ ಬೆಡ್ಶೀಟಿನ ಮೇಲೆ ಇರುತ್ತೆ. ಹಾಗೆ ಎರಡು ಕಾಲು ಮುಂದಕ್ಕೆ ಉದ್ದಕ್ಕೆ, ಕೈಗಳೆರಡು ಪಕ್ಕಕ್ಕಿಟ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ. ಶವಾಸನದಲ್ಲಿ ಇಡೀ ಶರೀರವನ್ನು ಸರೆಂಡರಿಂಗ್ ಆ್ಯಟಿಟ್ಯೂಡ್, ಅಂದರೆ ಇಡೀ ಶರೀರವನ್ನು ಭೂಮಿಗೆ ಬಿಟ್ಬಿಡಬೇಕು, ಶರಣಾಗತರಾಗಿರ್ಬೇಕು. ಇದರಲ್ಲಿ ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರು ಬಿಡೋದು. ನಾಲ್ಕು ಸೆಕೆಂಡು ಉಸಿರು ಒಳಗೆ ತಗೊಳ್ಳೋಕ್ಕೆ, ಆರು ಸೆಕೆಂಡು ಉಸಿರು ಹೊರಗಡೆ ಬಿಡೋಕ್ಕೆ. ಶವಾಸನ. ಇಡೀ ಶರೀರ ಪೂರ್ತಿ ವಿಶ್ರಾಂತಿ ಸ್ಥಿತಿ ಬರೋವರೆಗೂ ಹಾಗೇ ಇರ್ತೀರಿ. ಒಂದು ಐದರಿಂದ ಹತ್ತು ನಿಮಿಷ ಇದ್ದರೆ ಇಡೀ ಶರೀರ ಪೂರ್ತಿ ರಿಲ್ಯಾಕ್ಸ್ ಆಗೋಗುತ್ತೆ. ಅದನ್ನು ಗಮನಿಸ್ತಾ ಹೋಗಬೇಕು. ಇವತ್ತು ಇಂದಿನ ಈ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣಂತೆ. ನಮಸ್ಕಾರ.